ಏ ಇದೇನ ಎಣ್ಣೆ ಭಾಳ ಕಾದಿತ್ತು ಏನು ಹಂಗೆ ಸುರಿ ಬಿಟ್ಟೆ ಮೆಣಸಿನ್ಕಾಯಿನ, ಘಾಟ್ ಒಂದು ಭಾಳ ಆತು.
ಏ ಏನ ಏನು ಕುದಿ ಕುದಿ ಎಣ್ಣ್ಯಾಗ ಮೆಣಸಿನ್ಕಾಯಿನ ಹಾಕ್ಬಿಟ್ಟಿನೋ ಮರೆಯ, ಯಾನ ಮುನಿಗೆ ಅಷ್ಟ ಆಗ್ತತಿ.
ಯಾ ಹಾಕ್ದಂಗೆ ಅದೇ. ಈ ತರಕಾರಿ ಒಂದು ಸ್ವಲ್ಪ ಸಣ್ಣ ಹೆಚ್ಚಬೇಕಿಲ್ಲಲ್ಲಿ ನೋಡಿ, ಇವ್ನು ಹಿಂಗೆ ತಿಂತಾವ ಇಟ್ಟಿ.
ಹೆಚ್ಕೊಂತ ಕುಂದ್ರದ್ ಬ್ಯಾಸ್ ಬಿಡು ಮರೆಯ, ಬಡ ಬಡ ದೊಡ್ಡ ದೊಡ್ಡ ಹೆಚ್ಚು ಹಾಕ್ಬಿಟ್ಟು ಯಾವಾದ್ರೂ ಹೊಟ್ಟಿಗೆ ಅಲ್ಲ ತಿನ್ನೋದು. ಇದೇನು ಸಾಕು ಚಲೋ ಆಗಂಗಿಲ್ಲ ತಗೋ. ಆ ಒಗ್ಗರಣೆ ಹೊತ್ತಿ ಬಿಡ್ತೀಯನ್ನ.
ಏ ಇದನ್ನೇನು ಚಲೋ ಹಂಗೈತೆನ? ಹಾಂ, ಇದನ್ನ ಹಾಕೊಂಡು ತಿಂದು ಬಿಡೋದಪ್ಪ.
ಏನ ಹ್ಮ್ ಇಷ್ಟೆಲ್ಲ ಕಷ್ಟಪಡೋದು ಯಾಕೆ ಬೇಕು? ಸುಮ್ಮನೆ ಒಂದು ಲಗ್ನ ಆಗ್ಬಿಡಲ್ಲ ನೋಡು. ಲಗ್ನ ಆದೆ ಅಂದ್ರೆ ಏನೇನು ಬೆನಿಫಿಟ್ ಐತೆ ಅಂದ್ರೆ ಅಡುಗೆ ಮಾಡೋದು ತಪ್ಪತ್ತ, ಒಗ್ಯಾನ ಓದೋದು ತಪ್ಪತ್ತ, ಮನಿ ಕ್ಲೀನ್ ಮಾಡೋದು ತಪ್ಪತ್ತ, ಹಾಂ ಎಲ್ಲ ಇದ್ದಲ್ಲೇ ತಂದು ಕೊಡ್ತಾರ. ಅದಕ್ಕೆ ಸುಮ್ಮನೆ ಲಗ್ನ ಆಗ್ಬಿಡು ಏನ.
ಲಗ್ನ ವಿಚಾರ ತೆಗಿಬೇಡ ಅಂತ ಎಷ್ಟು ಸತಿ ಹೇಳೇನಿ ನಿನಗೆ?
ಏನ ನಿನ್ನ ಫ್ರೆಂಡ್ಸ್ ಎಲ್ಲ ಎರಡೆರಡು ಮಕ್ಕಳು ಮಾಡ್ಕೊಂಡ್ರಪ್ಪ, ಮತ್ತೆ ಒಳ್ಳೆ ಆಪರೇಷನ್ ಮಾಡ್ಸ್ಕೊಂಡಾರ. ನೀನು ಲಗ್ನ ಆಗಕ್ಕೆ ಹೋಗ್ಲಿ ಅಂತ ಇಲ್ಲ ಯಾಕೆ?
ಯಾಕೆ ನೆಮ್ಮದಿಯಾಗಿದ್ದೀವಿ ಜೀವನದಾಗ, ನೆಮ್ಮದಿ ಕಳ್ಕೊಬೇಕಂತ ಲಗ್ನ ಆಗೋದನ ಈಗ? ನಿನಗೇನಾರ ಅರ್ಕರೆ ಆಗೈತೇನ ಹೇಳು.
ಲಗ್ನ ನಾನು ಹಂಗ್ಯಾಕ ಮಕ ಚಿಂತಿಸ್ಕೊಂತೀವ ಮಾರ್ರೆ, ನಾ ಏನು ತಪ್ಪಂದೆ? ಆ ವಯಸ್ಸಿನ ಲಗ್ನ ಆಗ್ಬೇಕಪ್ಪ, ಮುಂದೆ ಹೆಣ್ಣು ಕೊಡ್ತಾರ ಯಾರು ಮುದುಕೈಗಿಂದ?
ನಾ ಎದಕ್ಕೆ ಲಗ್ನ ಅವಲ್ಲೆ ಅಂತೀನಿ ಅಂತ ನಿನಗೂ ಗೊತ್ತೈತಿ, ಮತ್ತೆ ಹೊಳ ಮಾಳ ಕೇಳಕ್ಕೆ ಹೋಗ್ಬೇಡ. ನನ್ನ ನಡಿ ಸಾರು ಕುದ್ದಿ ಊಟ ಮಾಡೋದು ನಡಿ.
ಒಂದೆರಡು ಹಪ್ಳ ಕರಿ, ನೀನು ಹಪ್ಳ ಕರಿ ಅಂತೇನಿ ಒಟ್ಟು ಹೊತ್ತಿ ಹುರ್ಕಡ್ಲಿ ಮಾಡಿಪ್ಪ, ಇಲ್ಲ ನಾನು ಕರಿತೀನಿ ಬಾ. ಸಾರಿಗೆ ಒಂದಿಟ್ಟು ಸಿಹಿ ಹಾಕೋ ಎನ್ನ, ನೀವು ಒಟ್ಟ ಹಾಕಂಗೆ ಇಲ್ಲಪ್ಪ, ಬರೀ ಖಾರ ಉಪ್ಪು ಬರೀ ನೀರು ಹೆಂಗ ಇರ್ತತಿ. ನಿನ್ನ ಕೈಯಿಂದ ಅಡಿಗೆ ತಿಂದು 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 ನಾಲಿಗೆ ಗಬ್ಬೆತ್ತು ಹೋಗೈತಿ ನೋಡಪ್ಪ ಮಾರಾಯ.
ಹ್ಞೂ, ಇಟ್ಟು ದಿನ ನನ್ನ ಕೈಯಿಂದ ತಿಂದು ಬೆಳೆದಿ ನೆನಪಿರಲಿ. ಹಂಗಾದ್ರೆ ಬಾ, ಮಾಡ್ಕೊಂಡು ತಿನ್ನು ಬಾ.
ಹಾಸ್ಟೆಲ್ನಾಗ ಹಂಗ ಮಾಡ್ತಾರ, ನೀನು ಹಿಂಗ ಮಾಡ್ತಿ. ನನಗೆ ಊಟ ಅಂದ್ರೆ ಜಿಗುಪ್ಸೆ ಬಂದ್ಬಿಟ್ಟತಿ.
ಊಟ ಎದಕ್ಕಪ್ಪ? ಹೊಟ್ಟೆ ತುಂಬಾಕ ಜೀವ್ಸಾಕ ಊಟ ಬೇಕು. ನಾಲ್ಗೆ ರುಚಿ ನೋಡ್ಕೊಂತ ಕುಂತ್ರ ಕೆಲಸ ಆಗಂಗಿಲ್ಲ. ನನ್ನ ನಡಿ ಶಾಣೆ ಅದಿ.
ಇಟ್ಟು ಕೆಮ್ಮಾಕತಿಯನ್ನ ಒಂದು ದವಾಖಾನೆ ಸತಿ ಕಡೆ ತೋರ್ಸ್ಕೊಳೋ ಅಲ್ಲಿ ನಡಿ, ದವಾಖಾನೆ ಹೋಗ್ಬರು ನಡಿ.
ದವಾಖಾನಿಗೆ ಹೋ ಹೋದ್ವಿ ಅಂದ್ರೆ ಮುನ್ನೂರು ಇರ್ಲಾರ್ದ ಆಗಂಗಿಲ್ಲ. ಸುಮ್ಮನೆ ಖರ್ಚಿನ ಮಾರ್ಗ ಅದೆಲ್ಲ ಏನು ಮಾಡೋದು, ಇಲ್ಲೇ ಮನ್ಯಾಗ ಶಂಟಿ ಕಡೆ ಅದು ಮಾಡ್ಕೊಂಡು ಕುಡಿದ್ರತ್ ನಡಿ. ಅದೇನು ಕೆಮ್ಮು ಬರ್ತತಿ ಹೊಕ್ಕಿರ್ತತಿ, ಹಂಗೆ ವರ್ಷಕ್ಕೆ ಒಂದು ಎರಡು ಮೂರು ಸಲ ಬರೋದು ಹೋಗೋದು ಇರೋದು ಅದು. ಕೆಮ್ಮಿಗೆಲ್ಲ ದವಾಖಾನಿಗೆ ಹೋಗ್ಕರ್ನ.
ಜಿಪುನ್ ಸೆಟ್ರೊಳಗೆ ಮೊದಲೇ ಸ್ಥಾನ ಪಡೆಯೋರಂದ್ರೆ ನಮ್ಮ ಅಣ್ಣ ನೋಡ್ರಿ.
ರಶ್ಮಿ, ನಾಳೆ ಹುಡುಗನ ಕಡೆದವ್ರು ನೋಡಕ್ಕೆ ಬರ್ತಾರ. ಹಾಂ, ಚಂದ ಸೀರೆ ಉಟ್ಕೊಯವ, ಚಂದ ತಯಾರಾಗ. ಅದ ನಂದು ಸೀರೆ ಐತ್ಲ ಹದಿದ, ಅದನ್ನ ಉಟ್ಕೊಂಡ್ಬಿಡಿಯೋ.
ಅಲ್ವಾ, ಆ ಸೀರೆ ಉಡಂಗಿಲ್ಲ. ನನಗೆ ಸಿಗವ ಚಲೋದ ರೇಷ್ಮೆ ಸೀರೆ ಕೊಡ್ತೀನಿ ಅಂತ ಹೇಳ, ನಾ ಅದನ್ನ ಉಟ್ಕೊಂತೀನಿ.
ಬ್ಯಾಡವಾ ರಶ್ಮಿ, ನಿಮ್ಮ ಚಿಗವ ಕೊಟ್ಟು ಹಿಂದೆ ಕಡೆ ಹಂಗಸ್ತಾಳ.
ನೀನೇ ಅಪಾರ್ಥ ಮಾಡ್ಕೊಂಡು. ಹ್ಞೂ ನೋಡು, ನಾನು ನೋಡಕ್ಕೆ ಬರ್ತಾರ ನನ್ನ ಚಿಗವ್ವ ನನಗೆ ರೊಕ್ಕ ಕೊಟ್ಟು ಪಾರ್ಲರಿಗೆ ಕಳ್ಸಿಲ್ಲ ಗೊತ್ತೇನ? ನಿನಗಂಕರು ಮಕ್ಳದ್ದು ಒಟ್ಟ ಖಬರ್ ಇಲ್ಲ. ಆಕಿ ನನಗೆ ದುಡ್ಡು ಕಟ್ಟು ಕಳ್ಸಿಲ್ಲ. ಹಾಂ, ಹೋಗಿ ಐಬ್ರೋ ಅದು ಮಾಡಿಸ್ಕೊಂಬಂದೆ.
ಹುಬ್ಬು ಕತ್ತರ್ಸ್ಕೊಂಬಂದಿ ಯಾಕೆ? ಅವನ್ಯಾಕೆ ಕತ್ತರ್ಸ್ಕೊಂಬಂದಿ ಅಂತ ಚಂದ ನೀಳಾಗ ನೀಟಾಗಿದ್ದು ಅಲ್ಲಿವ ಕೂಡ್ ಹುಬ್ಬಿದ್ದು. ಹಾಂ, ಅವನು ಒಟ್ಟು ಬೋಳಸ್ಕೊಂಬಂದಿಯಾ? ನಿಮ್ಮಪ್ಪ ನೋಡಿದ್ನಂದ್ರೆ ನೀನು ಭೇದ ಬಿಡ್ತಾನ. ಒಂದು ದಿನ ನಮ್ಮ ಪಾರವ್ವ ಹಿಂಗೆ ಹುಬ್ಬು ಕತ್ತರ್ಸ್ಕೊಳೋದು ಕೂದ್ಲ ಕತ್ತರ್ಸ್ಕೊಂಡ್ ಒಂದ್ ದಿನ ಮಾಡಿಲ್ಲ ನೋಡಕ್ಕಿ.
ಆಕೆ ಹಂಗೆ ಮಾಡ್ಲಾರ್ದಕ್ಕನ ಇಷ್ಟು ವಯಸ್ಸಾದ್ರೂ ಇನ್ನೂ ಒಂದು ಗಂಡನು ಒಪ್ಕೊಂಡು ಹೋಗಲ್ರಕಿನ್ನ. ನಾನು ಆಕಿಗತೆ ನಮ್ಮ ಮನ್ಯಾಗ ಕುಂದ್ರಂತೇನ, ಆಕಿಗತೆನ ಇರೋ ಅಂತೇನ?
ಗ್ಯಾಡ್ಡಿ ತಿರ್ಕೊಂಡ್ ಕೊಟ್ಟೇನೆ ನಿಮ್ಮ ಅಕ್ಕನ ಬಗ್ಗೆ ಒಂದು ಮಾತಂದೆ ಅಂದ್ರ ಆಕಿ ಗುಣ ನೀ ಏನು ಹೋತಿ ಹೇಳು.
ಮಾತೆತ್ತಿದ್ರೆ ಸಾಕು ಪಾರವ್ವ ಪಾರವ್ವ ಅಂತಂತಿ. ಏನ್ ಮಾಡ್ಯಾಳ ಆಕಿ? ಏನ್ ಆಕೆ ಬೇಕು ಈ ಮನೆ ಹೀರೋಯಿನ್ ಆಗ್ಬಿಟ್ಟ. ಹ್ಮ್
ಯೋಬೆ ಆರೇನೋ ಅಕ್ಕನ ಕೂಡ್ ಕೂಡಿ ಪಾರವಕ್ಕಗ ಏನೇನಾರ ಮಾತಾಡ್ತಾ ನೋಡ್ಬೇ ಆಕಿ.
ನಾ ಏನ್ ಮಾತಾಡೀನಿ? ಜಗಳ ಹಚ್ಚಿಡ್ಬೇಡ ನೋಡ್ಲೆ ಚೈತ್ರಿ ನೀನು. ನಾ ಏನ್ ಜಗಳ ಹಚ್ಚಿಡಕತ್ತಿಲ್ಲ, ನನಗೆಲ್ಲ ಕಿವಿ ಬಿದ್ದತಿ. ನೀನು ರೇಣೋ ಅಕ್ಕ ಮಾತಾಡೋದು. ಹ್ಮ್ ಅಲ್ಲ, ನಮ್ಮ ಅಕ್ಕನ್ ನೀನ ಬಿಟ್ಕೊಡ್ತೀಯಲ್ಲ ಹ್ಯಾಂಗ? ನಾ ಏನ್ ಬಿಟ್ಕೊಟ್ಟಿಲ್ಲ, ಸುಮ್ಮನೆ ಇದ್ದದೊಂದು ಇಲ್ಲದೊಂದು ಹೇಳಿ ನೀನು ಅವನ ಮುಂದ ನಾನು ಬೇಸಾಕ್ ಹೋಗ್ಬೇಡ.
ನಾ ಹೇಳ್ತೀನಿ ನೋಡ್ರಿ ರಶ್ಮಿ, ನಿಮ್ಮ ಅಕ್ಕಗೆ ಏನಾರ ಅಂದೆ ಅಂದ್ರೆ ಮತ್ತೆ ಬಾಯನ್ ಹಲ್ಲ ಉದುರಿಸ್ತೀನಿ. ಆಕಿ ಎದುರಿಗೆ ಏನು ಅನ್ನಕ್ಕೆ ಹೋಗ್ಬೇಡ ನೀನು. ಈಗ ಆಕಿತಿನ ಮದ್ಯಕ್ಕ ಲಗ್ನ ಆಕತ್ತೀನಿ ಅಂತೇಳಿ ನೀ ಏನಾರ ಆಕೆಗೆ ಅವಮಾನ ಮಾಡೋದು ಏನಾರ ಹಾಸ್ಯಾಸ್ಯ ಅನ್ನೋದು ಮಾಡಿದೆ ಅಂದ್ರೆ ನಿನ್ನ ಬಾಯನ್ ಹಲ್ಲು ಎನಿಸಿ ಉದುರಿಸ್ತೀನಿ.
ಹ್ಮ್
ರಶ್ಮಿ, ಒಂದೆರಡು ಬಾಂಡೆ ಅದಾವ ತಿಕ್ ಬಾ.
ಒಲ್ವೇ, ನಾಳೆ ನಾನು ನೋಡಾಕ್ ಕೊಡ್ತಾರ. ಈಗ ಪಾರ್ಲರ್ ಹೋಗಿ ನಾ ಎಲ್ಲ ಇದನ್ನ ಮಾಡಿಸ್ಕೊಂಬಂದೇನೆ, ಮೆನಿಕ್ಯೂರ್ ಪೆಡಿಕ್ಯೂರ್. ಅಲ್ವಾ ಪಾರೋ ಖಾಲಿ ಅದ ನೋಡು, ಮಾಡ್ಸಕ್ಕಿ ಕೈಲಿ, ಇಲ್ಲ ಅಂದ್ರೆ ಈಕಿನ ಕೈಲಿ ಮಾಡಿಸು, ಚೈತ್ರಿ ಕೈಲಿ. ಹ್ಮ್ ನಾ ಖಾಲಿ ಇರ್ತೀನಿ ನೋಡು, ನಾನು ಸ್ಕೂಲಿಗೆ ಹೋಗ್ಬರ್ತೇನೆ. ಅವ ಹೋಗು, ನೀನು ಮೂರು ಹೊತ್ತು ಮನೆ ಖಾಲಿನೇ ಇರ್ತೀಯಲ್ಲ, ಮಾಡು. ಒಂದರ ತಗದ ಮಾಡ್ತೀಯ ನೀ?
ಒಂದರ ತೆಗ್ದ ಮಾಡ್ತೀಯ? ಹಾಂ, ನಾಳೆ ಗಂಡ ಮನೆಗೆ ಹೋಗಿ ಬಾಳೆ ಮಾಡೋ ಆಕಿ ಹೆಂಗ ನಿಂದು?
ನೀವ ನಾನು ನೋಡಿ ಬಾಯಿ ಮೇಲೆ ಬಳ್ಳಿ ಇಟ್ಕೋಬೇಕ, ಹಂಗೆ ಬಾಳೆ ಮಾಡಿ ತೋರಿಸ್ತೀನಿ. ನಾ ಯಾಕೆ ಬಾಂಡಿ ತಕೊಂಡೋಲಿ ಹೋಗು. ಹ್ಮ್ ಏನು ಈಗ ಓದಿದ್ರಿಕಿ ತಲೆಗೆ ಓದ್ ಹತ್ತೆ ಬಿಡ್ತತಿ, ಓದಿ ಏನು ಕಲೆಕ್ಟರ್ ಆಗೇ ಬಿಡ್ತಾಳ. ಆ ಕಾಕಾಕ್ ಬುದ್ಧಿ ಇಲ್ಲ. ಇನ್ನೂ ತಾಯಿ ಕಟ್ಟಿಸ್ಕೊಂಡು ಲಗ್ನ ಆಗಿ ಹೋಗಿಲ್ಲ, ಇನ್ನು ಇಲ್ಲೇ ನಮ್ಮ ಮನ್ಯಾಗ ಅದಿ ಅನ್ನೋದು ನೆನಪಿರ್ಲಿ ನನಗೆ. ಏ ಹೋಗಲೇ ಗೊತ್ತೈತಿ, ಹೇಳಾಕ್ ಬಂದ್ಬಿಟ್ಲಿಕ್ಕಿ. ನೋಡ್ಬೇ ಇವ ಹೆಂಗ್ ಮಾತಾಡ್ತಾಳ
ನೋಡ ರಶ್ಮಿ, ನಿಮ್ಮ ಅಕ್ಕನ ಬಗ್ಗೆ ಹಗುರವಾಗಿ ಮಾತಾಡಿದೆ ಅಂದ್ರೆ ಬಾಯನ್ ಹಲ್ಲ ಉದಿಸ್ತೀನಿ, ನೆನ್ಪಿಟ್ಕೋ. ನಾ ತಯಾರಾಗು ಲಗುನ. ಹ್ಞೂ, ನಾಳೆನು ಎಂಟ್ರ ಮಟ ಮಕ್ಕೊನಕ್ಕೆ ಹೋಗ್ಬೇಡ. ಹುಡುಗನ ಕಡೆದಾರ ಒಂಬತ್ತನ ಬರ್ತಾರಂತ, ಲವ್ ತಯಾರಾಗ.
ಹ್ಮ್ ಲಗ್ನ ಹೋಗಿಂದ ಮುಗಿದ್ ಹೋತ್ ನೋಡಪ್ಪ. ಮೂರು ಬಕ್ಷಿ ಮಣ್ಣು ಉಗ್ಗೆ ಹೊಕ್ಕಿನಿ. ಹ್ಮ್ ಹೊಳ್ಳಿ ಇತ್ತ ನೋಡಂಗಿಲ್ಲ ಸತ್ಯಕರ.
ಗಿಡಕ್ಕೆ ನೀರು ಹಾಕೋಣ ಮತ್ತೆ ದಬ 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 ಬಿದ್ದು ಬಿಡ್ತಾವ. ಒರ್ಸೋದ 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 ಒರ್ಸೋದ.
ಪರವ ನಿನ್ನ ನೋಡ ನಾವು ಹೊಟ್ಟೆ ಖಾರ ಕಲ್ಸ್ದಂಗೆ ಆಕತ್ತೀವ ನಂಗೆ.
ಯಾಕೆ ಬೇ, ಏನಾತ? ನಾನು ನೋಡ ನಿನಗೆ ಖಾರ ಕಲಸಂಗಾಗತ್ತ?
ಇನ್ನೇನು ಮಾಡೋದು, ನಿನಕಿನ್ನ ಸಣ್ಣಾಕಿ ಆ ಆಕಿ ಲಗ್ನ ಆಗಕತ್ತು, ನಿಂದು ಹರಾನು ಇಲ್ಲ ಶಿವಾನು ಇಲ್ಲ ಯವ್ವ. ಆ ನಿಂದು ಮುಂದೆ ಬಾಳೆ ಹಂಗ ಅಂತೇಳಿ ಯೋಚನೆ ಮಾಡಿದ್ರೆ ಆ ನಮೂನಿ ಹೊಟ್ಟೆ ಖಾರ ಕಲಸ್ದಂಗೆ ಆಕತಿ. ಏನು ಮಾಡೋದು ಪಾಪ, ನಿನ್ನ ಪರಿಸ್ಥಿತಿ ಯಾರಿಗೆ ಬರೋದು ಬೇಡವ್ವ.
ನನ್ನ ಪರಿಸ್ಥಿತಿ ಏನಾಗೈತಿ?
ನಿನಕಿನ್ನ ಸಣ್ಣಾಕಿ ಯಾಕಿನ ಒಪ್ಕೊಂಡ್ರು ಪಾಪ. ನೀನು ಒಳಗೆ ಜಗ್ನೂ ಐತಿ ನಿನಗೂ, ಮ್ಯಾಗ ತೋರಿಸ್ಕೊಳಂಗಿಲ್ಲ, ಒಳಗೆ ನಿನಗೂ ತ್ರಾಸ ಭಾಳ ಐತಿ, ನನಗೂ ಅರ್ಥ ಆಗತ್ತ. ಏನು ಮಾಡುದು, ನನಗೂ ಕಳ್ಕಿತ್ತು ಬಂದಂಗೆ ಆಕತಿವ. ಆ ದೇವರು ಹಿಂಗತಿ ಮಾಡಬಾರ್ದಾಗಿತ್ತು ಪಾಪ. ನಿಮ್ಮ ತಂಗಿ ನೋಡೋಣ ನಿನಗೂ ಸಿಟ್ಟು ಬರಾಕತ್ತೋದಿಲ್ಲ, ಆ ಆಕಿನ ಒಪ್ಕೊಂಡ್ರು ನಾನು ಒಪ್ಕೊಲಿಲ್ಲ ಅಂತೇಳಿ.
ನನಗೇನು ಆ ಥರ ಆಗಿಲ್ಲ ಬಿಡು, ನಾ ಯಾವುದು ಹಚ್ಕೊಳಕ್ಕೂ ಹೋಗಿಲ್ಲ. ಚಿಗವ, ನೀ ಎದಕ್ಕೆ ಮಾತಾಡಕತ್ತಿ ಅನ್ನೋದು ನನಗೆ ಗೊತ್ತೈತಿ. ನೀ ಏನಂದ್ರು ನಾ ಹಚ್ಕೊಳಕ್ ಹೋಗಂಗಿಲ್ಲ. ನೀ ಏನ ಮಾತಾಡಿದ್ರು ಅವ್ರು ನನ್ನ ಕಿವ್ಯಾಗನೂ ಬೀಳಂಗಿಲ್ಲ.
ಹ್ಞೂ ಸಮಾಧಾನ ಮಾಡ್ಕೊಂತಾಳ ಪಾಪ. ರಶ್ಮಿ ತಗೋ ಸೀರೆ ಉಟ್ಕೋ. ಹಂಗ ಇವು ನಮ್ಮ ರೇಣಾವ್ ಅಂತೇಳಿ ಚೈನಾ ತಂದಿದ್ದೆ, ಹೊಸ ಹಂಗದ ತಗೋ ಹಾಕೋ.
ಯವ್ವಾ, ರೇಷ್ಮೆ ಸೀರೆ ಎಷ್ಟು ಚಂದ ಐತೆ ಚಿಗವ ಇದು.
ನಿನಗತ್ತ ತಂದಿನಿ. ಹ್ಞೂ ಉಟ್ಕೋ, ನಾನೇ ಏನು ಭಾಳ ಸಲ ಉಟ್ಕೊಂಡಿಲ್ಲ, ಒಂದು ಎರಡು ಸಲ ಅಟ್ಟ ಉಟ್ಕೊಂಡಿನಿ. ಹ್ಞೂ ಹಂಗ ಕಾಲನ್ ಚೈನ್ ಹಾಕು. ಏನು ಸೀರೆ ಉಡಿಸ್ಲೇನ ನಿನಗೆ?
ಹ್ಞೂ ಆಯ್ತಾ ಚಿಗವ.
ಪಾರವ ಒಳಗೆ ಸಂಕಟ ಮಾಡ್ಕೊಂತ ಅವಳು ರೇಷ್ಮೆ.
ಹೌದು, ಆಕಿತಿನ ಮೊದ್ಲ ನಂದು ಮದ್ವೆ ಫಿಕ್ಸ್ ಹಾಕತತ್ಲ, ಆಕಿ ಹೊಟ್ಟೆ ಉರಿ.
ನೆಲ ಒರ್ಸಕತ್ತಿದ್ಲೇವ, ದುಮು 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 ಉರಿಯಾಕತ್ತಿದ್ಲು. ಹ್ಞೂ ನಾನು ಯಾಕ ತಂಗಿ ಅಂತೆ ಒಂದ ಮಾತು ಮಾತಾಡ್ಸಿನ್ಯವ, ಏನೋ ಟಿಸ್ ಪಸ್ ಮಾತಾಡಿದ್ಲು, ಹೋಲ್ ಬಿಡತ್ತಕಂತೆ ಸುಮ್ಮನೆ ಬಂದ್ಬಿಟ್ಟು ನಾನು.
ಹಂಗ ಆಕಿ. ರಶ್ಮಿ ಸೀರೆ ಉಡಿಸ್ಲ್ಯಾ? ಬ್ಯಾಡವ ತಾಯಿ, ನಾ ಉಟ್ಕೊಂತೀನಿ.
ನಿನಗೆ ಅಷ್ಟೊಂದು ಚಂದಾಗ ಸೀರೆ ಉಟ್ಕೊಳಕ್ ಬರಂಗಿಲ್ಲ, ಉಡಿಸ್ತೀನಿ ತಡಿ.
ಬೇಡವ, ನೀ ಏಟದೇನೋ ಗೊತ್ತಾಗೈತೆ ನನಗೆ. ಹಾಂ, ಮತ್ತು ಈಗ ನನ್ನ ನೋಡಾಕ್ ಬಂದು ಗಂಡ ಒಪ್ಕೊಂಡಾನ. ಹ್ಞೂ, ಬೇಕಂತ ನೀನು ನನ್ನ ಕೆಡ್ಸಾಕಂತೇಳಿ, ನಂದು ಚಂದ ಕಾಣಬಾರ್ದು ಅಂತೇಳಿನ ಕೆಡಿಸ್ಬೇಕಂತೇಳಿ ನಾ ಬಂದೀವ. ಬ್ಯಾಡವ ತಾಯಿ, ನಾ ಉಟ್ಕೊಂತೀನಿ ಹೋಗು. ನಾನ್ಯಾಕೆ ನಿನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಲಿ? ಎಲ್ಲ ಒಳಗ ಸಂಕಟ ಐತಿ. ಈಗ ನಿನ್ ಬಿಟ್ಟು ನಾನು ಒಪ್ಕೊಂಡನಲ್ಲ ಆ ಹುಡುಗ, ಒಳಗಿಲ್ಲ ನಿನಗೆ ಎಲ್ಲ ಐತಿ, ನಾಟಕ ಮಾಡಬೇಡ ಹೋಗು.
ಹಂಗ್ಯಾಕೆ ಮಾತಾಡ್ತಿ? ಯಾಕ ನಾ ಹೆಂಗದೆ ನನಗೆ ಗೊತ್ತಿಲ್ಲನ?
ಎಲ್ಲ ಗೊತ್ತೈತಾ, ನನಗೇನು ಉಟ್ಕೊಳಕ್ ಬರಂಗಿಲ್ಲ ಅಂತಲ್ಲ, ನಾನು ಉಟ್ಕೊಂತೀನಿ. ಹ್ಞೂ, ಕಡಿಕ್ ನನ್ ಚಿಗ ಉಡಿಸ್ತಾ ಹೋಗು, ನಿನ್ನ ಅವಶ್ಯಕತೆ ಏನಿಲ್ಲ. ಹೋಗ್ ಹೋಗ್ ಓದ್ಕೋ ಹೋಗು. ಅದೇನೋ ಎಮ್ ಎ ಬಿ ಎಡ್ ಕಟ್ಟಿ ಏನೇನೋ ಮಾಡ್ಕೋಬೇಕಂತೇಳಿ ಮಾಡ್ಕೊ ಹೋಗು.
ಪಾಪ ಹಂಗತಿ ಅನ್ಬಾರ್ದಿತ್ತು ಬಿಡ.
ನಿಂಗೆ ಗೊತ್ತಿಲ್ಲ, ಸುಮ್ ಕುಂದಿರ್ಚಿಗ. ಹ್ಞೂ, ಬೇಕಂತ ಈಗ ನಾಟಕ ತಕ್ಕೊಂಬಂದ ಓಡ್ಕೊಂಡು ನಾ ಚಂದ ಕಾಣಬಾರ್ದು ಅನ್ನೋದು ಆಕಿ ತಲೆಯಾಗ ಐತಿ.
ಹ್ಞೂ ಹಂಗಾದ್ರೆ ಬೆಂಕಿ ಚಂದಾಗ ಹತ್ತಿತ್ತು.
ರಶ್ಮಿ ತಯಾರಾದೆ ಅಯ್ಯೋ?
ಹ್ಮ್.
ಎಷ್ಟು ಚಂದ ಕಾಣಕತ್ತೀಯವ, ನಂದ ದೃಷ್ಟಿ ಹತ್ತತ್ತ, ಭಾಳ ಚಂದ ಕಾಣಕತ್ತಿ ನನ್ನ ಮಗಳ. ನಮ್ಮ paaru ಸೀರೆ ಭಾಳ ಚಂದ ಉಡಿಸ್ತಾ, ಭಾಳ ಚಂದ ತಯಾರು ಮಾಡ್ಯಾ.
ನಿನ್ನ ಮುದ್ದು ಮಗಳು ಮಾಡಿಲ್ಲ, ಚಿಗವ್ ಮಾಡ್ಯಾಳ ಅಂತ ಯಾರನ್ನ. ಆಕೆ ಆಗಿತ್ತಂದ್ರ ನಾ ಚಂದ ಕಾಣಬಾರ್ದಂತೆ ಅತ್ತಾಗಿತ್ತಾಗ ಏನಾರ ಮಾಡ್ತಿದ್ಲು. ಹ್ಮ್.
ಅವ್ವ, ಅವಲಕ್ಕಿ ಒಗ್ಗರಣೆ ಎಲ್ಲ ಹಚ್ಚಿಟ್ಟೆ, ಪ್ಲೇಟಿಗೆ ಹಾಕ್ಲೇನ? ಈಗೇನು ಪ್ಲೇಟಿಗೆ ಹಾಕಕ್ ಹೋಗ್ಬೇಡ, ಪಾನ್ಕ ಕೊಡುನು, ಹಿಂದೆಗಡೆ ಅವಲಕ್ಕಿ ಹಾಕಿ ಕೊಡಕ್ಕೆ ಬರ್ತತಿ.
ಹ್ಮ್ ಹ್ಮ್ ಅರ್ಬಟಾಗ್ಯಾ ನೋಡ್ಲೇ ಚೈತ್ರ, ನಾನು ನೋಡಾಕ್ ಬಂದಾಗ ನೀ ಅಲ್ಲಿ ಬರಕ್ ಹೋಗ್ಬೇಡ. ನಾ ಈಗ ಹೇಳಿರ್ತೀನಿ ನೋಡು, ನೀ ಇಲ್ಲೇ ಒಳಗ ಇರು, ಹೊರ ಬರಕ್ ಹೋಗ್ಬೇಡ.
ನನ್ನ ನೀನು ನಿನ್ ಗತಿ ಮಾಡಿ ಏನು?